ಹಾಯ್, ಎಲ್ರಿಗೂ ನಮಸ್ಕಾರ. ಶಿರ್ಸಿಲಿದ್ದೀನಿ. ಶಿರಸಿ ಮಾರಿಕಾಂಬ ದರ್ಶನಕ್ಕೆ ಬಂದಿದ್ದೀನಿ. ಇದೇ ಮೊದಲನೇ ಸಾರಿ ನಾನು ಶಿರ್ಸಿಗೆ ಬರ್ತಾ ಇರೋದು. ತುಂಬಾ ಪವರ್ಫುಲ್ ದೇವಿ ಅಂತ ಕೇಳಿದ್ದೆ, ದರ್ಶನ ಮಾಡಲೇಬೇಕು ಅಂತ ಶಿರ್ಸಿಗೆ ಬಂದೆ. ದೇವಿ ದರ್ಶನ ತುಂಬ ಚೆನ್ನಾಗಾಯಿತು. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು ಇವತ್ತು. ನನಗಂತೂ ತುಂಬ ಸಮಾಧಾನ ಅನ್ನಿಸ್ತು. ಹಾಗೆ ದೇವಸ್ಥಾನದಲ್ಲಿ ಸುಮಾರು ಜನ ನನ್ನನ್ನು ಗುರುತಿಸಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ನನ್ನ ವೀಡಿಯೋಸ್ ಎಲ್ಲ ಶಿರಸಿ ತನಕ ಮುಟ್ಟಿದೆ ಅನ್ನೋದು ತುಂಬಾ ಸಂತೋಷ ಆಯಿತು. ದೇವಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಪ್ರಸಾದ ತಗೊಳ್ಳೋಣ ಅಂಥೇಳಿ ಪ್ರಸಾದದ ಕಡೆ ಹೊರಟಿದ್ದೀವಿ. ಇವತ್ತು ನಾವು ಬಂದಿರೋದು ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಇದೆ ದೇವಸ್ಥಾನ. ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಯಿತು. ಆದರೂ ನಾನು ವೆಯ್ಟ್ ಮಾಡಿ ಪ್ರಸಾದ ತಿಂದೆ, ತುಂಬಾ ಚೆನ್ನಾಗಿತ್ತು. ಕೊನೆಗೆ ದೇವಿಗೊಂದು ಕೈ ಮುಗಿದು ಮತ್ತೆ ಮುಂದಿನ ವರ್ಷ ಕರೆಸ್ಕೊಳ್ಳಮ್ಮ ಅಂತ ಕೇಳಿಕೊಂಡು ಮನೆ ಕಡೆ ಹೊರಟೆ. ಹಾಗೆ ನನಗಿಲ್ಲಿ ಸುಮಾರು ಜನ ನಮ್ಮ ಬೆಂಗಳೂರು ಕಡೆಯವರು ಸಿಕ್ಕಿದ್ರು. ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡ್ತಾರಂತೆ, ತುಂಬಾ ಸಪೋರ್ಟ್ ಮಾಡಿದರು. ನನಗಂತೂ ತುಂಬ ಖುಷಿ ಆಯಿತು. ಅವರಿಗೊಂದು ಹಾಯ್ ಹೇಳಿ ಅವ್ರ ಜೊತೆ ಒಂದು ಫೋಟೋ ತೊಗೊಂಡೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಫಾಲೋ ಮಾಡೋದು ಮರಿಬೇಡಿ. Thank you so much.